ಉಳುಮೆ ಮಾಡೇ ಇಲ್ವಾ?
ಮಾಡಿ ಗಿಡ ಸೊಸಿ ಹಾಕ್ತಂಗಳಿಂದ ನೋಡಿಲ್ಲಿವ
ಹಾ, ಎಷ್ಟು ಐದು ಮೂರು ನಾಲ್ಕು ಐದು ವರ್ಷ ಆಯ್ತಾ?
ಆರನೇ ವರ್ಷ.
ಆರನೇ ವರ್ಷ.
ಹ್ಮ್ ಆ ಬಾಳೆ ಕಡ್ದಿದ್ನೂ ಒಂದೇ ಒಂದು ಆಚೆಗೆ ಹಾಕ್ಲಿಲ್ಲ, ಎಲ್ಲ ಇದ್ರೊಳಗೆ ಹಾಕಿ ಇಲ್ಲೇ ಕರೆಕ್ಷ ಹಾಕಿದ್ವಿ. ಈ ಉಳುಮೆ ಮಾಡಿದಾರಲ್ಲ ಬೇರೆಯವರು, ಅವ್ರಿಗಿಂತಲೂ ಪರವಾಗಿಲ್ಲ ನಮಗೆ ಅನ್ಸೈತೆ.
ಹಾ
ಆ ಉಳುಮೆ ಮಾಡೋ ಖರ್ಚನ್ನೇ ನಾವು ಇದನ್ನೆಲ್ಲ ಕ್ಲೀನ್ ಮಾಡ್ಸಕ್ಕೆ ಹಾಕ್ತಿವಿ.
ಹಾ
ಅದೇ ಎಕ್ಸ್ಟ್ರಾ ಖರ್ಚೇನು ಬರಲ್ಲ ಇದಕ್ಕೀಗ.
ಓಕೆ ಓಕೆ
ಇದು ನಮ್ಮದೇ ವರ್ಕ್ಶಾಪ್ ಇತ್ತು, ಆ ಆವಾಗ ತಂದು ಅಲ್ಲಿ ಹಾಕಿದ್ರು ಯಾರವ, ಅದನ್ನ ಸುಮ್ಮನೆ ಯಾರಿಗೋ ಕೊಟ್ಟಿದ್ರು ಐನೂರು ಆರ್ನೂರು ಕೇಳೋರು, ಗುಜರಿ ಕೊಟ್ಟಿದ್ರೆ ಅದನ್ನ ನಾವೇ ಉಪಯೋಗಿಸ್ಕೊಂಡಿದೀವಿ.
ಓ ಓಕೆ ಓಕೆ. ಹಾ ಹಾ
ಹ್ಮ್ ಹ್ಮ್ ಇದುವರೆಗೂ ಯಾವುದೇ ಫರ್ಟಿಲೈಸರ್ಸ್ ತೋರ್ಸಿಲ್ಲ, ಇದಕ್ಕೆ
ಅದೇ ಗೊಬ್ಬರ, ತೋಟಕ್ಕೆ ಗೊಬ್ಬರನೇ ಹಾಕಿಲ್ಲ.
ಹಾಕಿಲ್ಲ.
ಅಡಿಕೆ ಎಷ್ಟು ವರ್ಷ ಆಗೈತಣ್ಣ?
ಇದು ಆರು ವರ್ಷ ತುಂಬೈತೆ ಈ ಕಡೆದಕ್ಕೆ, ಅದಕ್ಕೆ ಈ ರನ್ನಿಂಗ್ ಏಳನೇ ವರ್ಷ.
ಆರು ವರ್ಷ. ಹಾ ಹಾ,
ನಿಧಾನಕ್ಕೆ ಬಾ, ಇಲ್ಲಿ ಬಂದ್ಯಾ?
ಹೆಂಗ್ ಗುಂಡಿನ ಇದು?
ಇಲ್ಲ ಇಲ್ಲ ಬಾ, ಕಡ್ದು ಹಾಕಿರೋ
ಉಳುಮೆ ಮಾಡೇ ಇಲ್ವಾ?
ಮಾಡಿ ಗಿಡ ಸೊಸಿ ಹಾಕ್ತಂಗಳಿಂದ ನೋಡಿಲ್ಲಿವ
ಹಾ, ಎಷ್ಟು ಐದು ಮೂರು ನಾಲ್ಕು ಐದು ವರ್ಷ ಆಯ್ತಾ?
ಆರನೇ ವರ್ಷ.
ಆರನೇ ವರ್ಷ.
ಹ್ಮ್ ಐದು ವರ್ಷ ಅಂತ ಯಾಕೆ ಸುಮ್ಮನೆ ಮಿಸ್ಗೈಡ್ ಮಾಡೋದು ನಾವು?
ಫಸ್ಲು ಇದೆ, ಫಸ್ಟ್ ಇದೇ ಫಸ್ಟ್ ಫಸ್ಟ್ಲಾ?
ಹೋದ್ ಸತಿ ಹೊಡೆದಿತ್ತು ಅಲ್ಲೊಂದು ಇಲ್ಲೊಂದು, ಈ ಸತಿ ಫಸ್ಟು.
ಹಾ ಹಾ ಹಾ, ಉಳುಮೆ ಮಾಡೋದೇ ಇಲ್ಲ.
ಗಿಡ ಹಾಕಿದಾಗ್ಲಿಂದ ಟ್ರ್ಯಾಕ್ಟರ್ನ ಇದ್ರೊಳಗೆ ಬಿಟ್ಟಿಲ್ಲ,
ತೆಂಗಿನ ಮರ ಅಡಿಕೆ ಮರ ಎಲ್ಲ ಪೂರ್ತಿ.
ಯಾವುದಕ್ಕೂ ಉಳುಮೆ ಮಾಡಿಲ್ಲ.
ಏನೇನ್ ಬೆಳೆ ಐತಿ ಇದ್ರಲ್ಲಿ ಈ ತೋಟದಲ್ಲಿ?
ತೆಂಗು ಅಡಿಕೆ ಅಷ್ಟೇ ಇರೋದು.
ತೆಂಗು ಅಡಿಕೆ.
ಈಗ ಸುಮ್ಮನೆ ಇವು ಒಂದೆರಡು ಇವು ಸುಮ್ಮನೆ ಹಾಕಿದೀವಿ, ಒಂದೆರಡು ಇವು ನುಗ್ಗೆ, ಎಂಥದ್ದು ನಿಂಬೆ, ಇಲ್ಲೊಂದು ಮೂರ್ನಾಲ್ಕು ಇವು ಸೀಬಿ ಹಾಕಿದ್ದೀನಿ ಈ ಲೈನಾಗ ಏಕ.
ಹ್ಮ್ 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 ಹಾ ಹಾ
ಮೇಜರಾಗಿ ಅಡಿಕೆ ಮತ್ತು ತೆಂಗು ಐತಿ.
ಫ್ಲ್ಯಾಟ್ ಟೋಟಲ್ ಫ್ಲಾಟ್ ಇರೋದೆಷ್ಟು?
ಇದು ನಾಲ್ಕು ಎಕರೆ.
ನಾಲ್ಕು ಎಕರೆ ಒಂದೇ ಫ್ಲಾಟು.
ಹ್ಞೂ
ಎಷ್ಟು ಗುಣಿ ತೆಂಗಿದೆ?
ತೆಂಗು ನೂರ ಎಂಬತ್ತೈತೆ, ಸಾವಿರದ ಇನ್ನೂರೈತೆ.
ಅಡಿಕೆ ಸಾವಿರದ ಇನ್ನೂರು ಅಡಿಕೆ ಆಲ್ರೆಡಿ ಫಸ್ಲ್ ಆಗ್ತಾ ಇದೆ ಈಗ.
ಹ್ಞೂ ಹ್ಞೂ
ಈ ಕಳೆ ಈಗ ನಿಯಂತ್ರಣ ಯಾವ ರೀತಿ ಹೆಂಗೆ?
ಕಳೆ ನಿಯಂತ್ರಣ ಮಾಡೇ ಇಲ್ಲ ನಾವು. ವರ್ಷದಲ್ಲಿ ಎರಡು ಸಲ ಕೊಚ್ಚೋದು, ಅದನ್ನೇ ಗೊಬ್ಬರ ಮಾಡೋದು.
ಅಷ್ಟೇ, ಅದೇ ಗೊಬ್ಬರ.
ಹ್ಞೂ ಹ್ಞೂ ಇದುವರೆಗೂ ಯಾವುದೇ ಫರ್ಟಿಲೈಸರ್ಸ್ ತೋರಿಸಿಲ್ಲ, ಇದಕ್ಕೆ
ತೋಟಕ್ಕೆ ಗೊಬ್ಬರನೇ ಹಾಕಿಲ್ಲ.
ಹಾಕಿಲ್ಲ.
ಟೋಟಲ್ ಈ ತೆಂಗಿನ ಸಸಿಗೂ ಏಳು ವರ್ಷ ತುಂಬಿದ್ಯಾ?
ಹಾಂ, ಇದಕ್ಕೂ ಏಳು ವರ್ಷ.
ಅಡಿಕೆ ತೆಂಗ್ ಹಾಕಿದ್ಮೇಲೆ ಅಡಿಕೆ ಹಾಕಿದ್ರ?
ಆ ತೆಂಗು ಹಾಕಿ ಒಂದು ತಿಂಗಳಿಗೆ ಮತ್ತೆ ಅಡಿಕೆ ಹಾಕ್ತು ಹಿಂದೆ.
ಹಾ, ಅವಾಗ್ಲೇನೆ.
ಅವಾಗಲೇ ನಾವು ನೀರು ನೋಡ್ಕೊಂಡು ಇದು ಮಾಡಿದ್ವಿ, ತೆಂಗು ಹಾಕಿದ್ವು, ತೆಂಗು ಬಾಟ ಇರ್ಲಿ, ಆಮೇಲೆ ನೀವು ಬೋರ್ ಹಾಕೋಲ್ಲ, ಚೆನ್ನಾಗಿ ನೀರು ಬಂತು, ಅದಕ್ಕೆ ಅಡಿಕೆನೂ ಹಾಕಿದ್ವಿ.
ಹ್ಮ್ ಹ್ಮ್ ಅಲ್ಲಿಗೆ ಏಳು ವರ್ಷ ಅಡಿಕೆಗುವ?
ಅಡಿಕೆಗೂ ಏಳೇ ವರ್ಷ.
ಆರು ವರ್ಷ ಅಂದ್ರಲ್ಲ.
ಅಲ್ಲ, ಏಳು ವರ್ಷ ತುಂಬಿಲ್ಲ, ಆರ್ ಆರನೇ ವರ್ಷ ರನ್ನಿಂಗು.
ತುಂಬಿಲ್ಲ. ಆರನೇ ವರ್ಷ ಇನ್ನು ರನ್ನಿಂಗ್,
ಆರು ಆರು ವರ್ಷ ತುಂಬಿ ಏಳಕ್ಕೆ ಬಿದ್ದೈತೆ.
ಏಳನೇ ವರ್ಷ ರನ್ನಿಂಗು.
ಹಾಂ ಯೋ ಹ್ಞೂ ಏಳನೇ ವರ್ಷ ರನ್ನಿಂಗು,
ತೆಂಗಿನ ಮರ ಅಡಿಕೆ ಮರಕ್ಕೆ ಏಳನೇ ವರ್ಷ ರನ್ನಿಂಗು.
ಏಳನೇ ವರ್ಷ.
ಈಗ ಇದ್ರಲ್ಲಿ ಹಾವುಗಳ ಕಾಟ ಆ ತರ ಅಂತ ಹೇಳ್ತಾರಲ್ಲ, ಆತ ಹೆಂಗೆ?
ಇದೆಲ್ಲ ನಾವು ಇದು ಮಾಡ್ಬೇಕಾದ್ರೆ ಅಡಿಕೆ ಪಡಿಕೆ ಕೀಳಿಸುವಾಗ ಮಾಡುವಾಗ ಕ್ಲೀನ್ ಮಾಡ್ಕೊಂತೀವಿ.
ಹಾ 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 ಎಲ್ಲದ್ರಲ್ಲೂ <laughs> ಇದು ಏನ್ ಯಾವ ರೀತಿ ಇದು ವಿಡಿಯೋ ಯಾವ ಮಿಷಿನ್ ಅಲ್ಲಿ ಓಡಿಸುತ್ತೀರಾ ಕೈಲೇ?
ಹಾವು ಎಲ್ಲಿರಲ್ಲ ಹೇಳ್ರಿ, ಮನೆ ಕಾಂಪೌಂಡ್ ಒಳಗೆ ಬರ್ತವೆ. ಇಲ್ಲ ಇಲ್ಲ, ಕೈಲೇ ಕೊಚ್ಚಿದೀವಿ ಇದನ್ನೆಲ್ಲ. ಹ್ಞೂ, ಆ ಇದರಲ್ಲಿ ಹೋದ್ಸಲ ಒಡ್ಸಿದ್ದೆ.
ಹಾ
ಇದೇನಾಗುತ್ತೆ ಅಂದ್ರೆ ಈ ಅಡಿಕೆ ಗರಿ ಇದಾವಲ್ಲ, ಅದು ಸುತ್ತಿಗೆ ಮಾಡುತ್ತೆ ಅದಕ್ಕೆ, ಇದಕ್ಕೆ ವೈರ್ಗೆ ಹಗಲೆಲ್ಲ ಕಿತ್ಕೊಂಡ್ ಕಿತ್ಕೊಂಡ್ ಕೂತ್ಕೋಬೇಕು ಅವನು.
ಹ್ಮ್ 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 ನೀರಿಂದೆಲ್ಲ ನಿರ್ವಹಣೆ ಹೆಂಗೆ?
ಅದಕ್ಕೆ ಮಾಡ್ತಿದ್ದೀನಿ, ಕೈಲೇ ಕೊಚ್ಚಿಸ್ಬಿಡ್ತೀನಿ ಇವಾಗ. ಡ್ರಿಪ್ ಎಲ್ಲವ.
ಪೂರ್ತಿ ಡ್ರಿಪ್ಪು.
ಹ್ಞೂ, ಪೂರ್ತಿ ಡ್ರಿಪ್.
ಎಷ್ಟು ತಿಂಗಳಿಗೆ ಎಷ್ಟು ಅದ ನೀರ್ ಕೊಡ್ತೀರಾ ಬೇಸಿಗೆಲಾದ್ರೆ?
ಬೇಸಿಗೆಲಾದರೆ ಐದು ದಿವ್ಸಕ್ಕೆ ಒಂದು ರೌಂಡು.
ಐದು ದಿನಕ್ಕೆ ಒಂದು ಸಲ.
ಐ ಐದು ಬ್ಯಾಚ್ ಮಾಡಿದ್ದೀವಿ, ಆರು ಬ್ಯಾಚು.
ಹಾ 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 ಹಾ
ಆರು ಬ್ಯಾಚ್ಗೆ ಒಂದು ರೌಂಡ್ ಬರುತ್ತಲ್ಲ ಆರು ದಿವಸಕ್ಕೆ, ಐ ಐದು ದಿವಸ ತುಂಬುತ್ತೆ ಒಂದು ಬ್ಯಾಚ್ಗೆ.
ಹಾ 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 ತಿಂಗಳಿಗೆ ಒಂದ್ ಆರು ಸಲ ಕೊಡ್ತೀರಾ?
ತಿಂಗಳಿಗೆ ಆರು ದಿವಸ ಅಂದರೆ ನಾಲ್ಕು ನಾಲ್ಕು ಸಲ ಆಗುತ್ತೆ.
ನಾಲ್ಕು.
ಮಧ್ಯ ಕರೆಂಟ್ ಹೋಗೋದು ಅದು ಇದು.
ಬುಡ ಬುಡ
ಬುಡ ಇಷ್ಟೊಂದು ಸೈಜ್ ಬಂದಿದೆಯಲ್ಲ, ಅದಕ್ಕೆ ಉಳುಮೆ ಇಲ್ಲ ಏನೂ ಇಲ್ಲ.
ಬುಡ ಶೂಟ್ ಮಾಡೋದು ಅಲ್ಲಿ ಹೋಗಿ ತೋರಿಸ್ತಲ್ಲ ನೋಡ್ರಿ, ಅದ್ ನೋಡ್ಲಿ ಜನ ಕಲ್ತ್ಕೊಳ್ಳಿ.
<laughs>
ಒಳ್ಳೆ ಸೈಜ್ ಬಂದಿದೆ ಅಲ್ವಾ ಬುಡ?
ಹ್ಮ್, ಇದೆಲ್ಲ ಲೋಕಲ್ ವೆರೈಟಿ. ಇದು ಇದು ಒಂದು ವರ್ಷ ಕಡಿಮೆ ಅದಕ್ಕಿಂತ.
ಹಾ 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 ಹಾ
ಬಲ್ಗಡೆ ಬಲ್ಗಡೆ.
ಇದಕ್ಕೀಗ ಐದು ವರ್ಷ ತುಂಬಿ ಹೋಗೈತೆ.
ಹಾ ಹಾ ಹಾ
ಐದು ವರ್ಷ ತುಂಬಿ ರನ್ನಿಂಗ್ ಆರನೇ ವರ್ಷ. ಒಂದು ವರ್ಷ ಲೇಟಾಗಿ ಆಗ್ತು ಈ ಕಡೆ ಮೇಗಳದ ಸೀಡು.
ಹಾ ಹಾ ಬಾಳೆನೂ ಹಾಕಿದ್ರ ಮುಂಚೆ?
ಹಾಂ, ಮುಂಚೆ ಬಾಳೆ ಹಾಕಿದ್ದು ಎರಡು ಬೆಳೆ ಆದ್ಮೇಲೆ ಎಲ್ಲ ಕ್ಲೋಸ್ ಮಾಡ್ಬಿಟ್ಟು.
ಹಾ
ಆ ಬಾಳೆ ಕಡ್ದಿದ್ನೂ ಒಂದೇ ಒಂದು ಆಚೆಗೆ ಹಾಕ್ಲಿಲ್ಲ, ಎಲ್ಲ ಇದ್ರೊಳಗೆ ಹಾಕಿ ಇಲ್ಲೇ ಕರೆಕ್ಷ ಹಾಕಿದ್ವಿ.
ಅದು ಗೊಬ್ಬರ ಆಗಿದೆ.
ಅದೇ ಗೊಬ್ಬರ ಆಗಿದೆ.
ಈಗ ಈ ಕತ್ತರಿಸಿದ್ಮೇಲೆ ಈ ರೀತಿನೇ ಹಾಕ್ತೀರಾ ಪ್ರತಿ ಸಲನು?
ಹ್ಞೂ ಹ್ಞೂ ಪ್ರತಿ ಸಲನೂ ಹಿಂಗೆ ಬಿಡ್ತೀವಿ.
ಹಿಂಗೆ ಬಿಡ್ತೀರಾ?
ಆಮೇಲೆ ಈ ಪೈಪ್ ಎತ್ತಿ ಎತ್ತಿಬಿಟ್ಟು ಆ ಬಡ್ಡಿಗೆ ಹಾಕಿಸ್ತೀನಿ ಇದನ್ನ.
ಹ್ಮ್ ಡ್ರಿಪ್
ಮಧ್ಯದ್ದು ಬಡ್ಡಿಗೆ ಹಾಕ್ಸಿ ಅದ್ರ ಮೇಲೆ ಪೈಪ್ ಹಾಕಿಸ್ತೀನಿ. ಇನ್ನು ಇನ್ನೊಂದು ರೌಂಡು.
ಮತ್ತೆ? ಹಾ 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 ಹ್ಮ್
ಈ ಪೈಪ್ ಇದಾಗಿತ್ತಲ್ಲ ಸರ್, ಇದು ಎತ್ತಿಸ್ಬಿಡೋದು ಇದು ಪೈಪ. ಇದನ್ನೆಲ್ಲ ಹಿಂಗೆ ಎಳಿಸ್ತೀನಿ, ಎಳಿಸಿ ಮತ್ತೆ ಇದನ್ನ ಅದ್ರ ಮ್ಯಾಲೆ ಬಿಡೋದು.
ಹ್ಮ್ ಅದು ಅದ್ರ ಮೇಲೆ ನೀರ್ ಬಿದ್ದಾಗ ಇನ್ನೂ ಕರಗಿ ಚೆನ್ನಾಗಿ ಗೊಬ್ಬರ ಆಗುತ್ತೆ.
ಹ್ಞೂ, ಗೊಬ್ಬರ ಆಗುತ್ತೆ. ಈಗ ಈಗ ಗರಿ ಗರಿ ಆಗಲಿ ಇದಾಗಲಿ ಅಡಿಕೆದಾಗ ಯಾವ್ದನ್ನೂ ಆಚೆ ಅಲ್ಲ.
ಅಲ್ಲ, ಸಹಜವಾಗಿ ಈಗೆಲ್ಲ ಹೆಂಗೆ ಅಂತಂದ್ರೆ ಉಳುಮೆ ಮಾಡ್ಲೇಬೇಕು, ಉಳುಮೆ ಮಾಡ್ಲಿಲ್ಲ ಅಂದ್ರೆ ಆಗಲ್ಲ ಅಂತ ಹೇಳಿ ಒಂದು ಜನ.
ಈಗ ನಾವು ಒಂದು ಹೊಸ ಪ್ರಯೋಗ ಮಾಡಿದೀವಿ, ನೋಡೋಣ.
ಹಾ ಹಾ
ನಮ್ದು ಉಳುಮೆ ಮಾಡ್ತಾ ಇರೋರ್ಗಿಂತ ಏನು ಕಡಿಮೆ ಇಲ್ಲ ಅನ್ಸೈತೆ ನಮಗೆ.
ಹಾ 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 ಹಾ
ಈ ಉಳುಮೆ ಮಾಡಿದಾರಲ್ಲ ಬೇರೆಯವರು, ಅವ್ರಿಗಿಂತಲೂ ಪರವಾಗಿಲ್ಲ ನಮಗೆ ಅನ್ಸೈತೆ.
ಹಾ
ಆ ಉಳುಮೆ ಮಾಡೋ ಖರ್ಚನ್ನೇ ನಾವು ಇದನ್ನೆಲ್ಲ ಕ್ಲೀನ್ ಮಾಡ್ಸಕ್ಕೆ ಹಾಕ್ತಿವಿ.
ಹಾ
ಅದೇ ಎಕ್ಸ್ಟ್ರಾ ಖರ್ಚೇನು ಬರಲ್ಲ ಇದಕ್ಕೀಗ,
ಓಕೆ ಓಕೆ. ಅಲ್ಲಿ ಉಳುಮೆ ಖರ್ಚಿಂದ ಇಲ್ಲಿ ಲೇಬರ್ ಖರ್ಚು ಅಲ್ಲಿಗೆ ಮ್ಯಾನೇಜ್ ಆಗುತ್ತೆ.
ಲೇಬರ್ ಖರ್ಚು ಆಗುತ್ತೆ ಅಷ್ಟೆ. ಹ್ಞೂ
ಅದ್ರ ಇಳುವರಿ ಚೆನ್ನಾಗಿ ಬರುತ್ತೆ ಅನ್ನೋದು ನಿಮ್ಮ ಅಭಿಪ್ರಾಯ.
ಹ್ಞೂ
ಫರ್ಟಿಲೈಸರ್ಸ್ ಏನು ಕೊಟ್ಟಿಲ್ಲ, ರಾಸಾಯನಿಕ ಗೊಬ್ಬರನೂ ಹಾಕಿಲ್ಲ,
ಇದುವರೆಗೂ ಏನು ತೋರ್ಸೇ ಇಲ್ಲ. ಮುಂದೆ ನೋಡೋಣ, ಈ ಫಸಲು ನೋಡ್ಕೊಂಡು ಮುಂದೆ ಅದನ್ನ ನೋಡ್ಕೊಂಡ್ಬೇಕು.
ಹೊರಗ್ ಹೊರಗಡೆಯಿಂದ ಏನು ಗೊಬ್ಬರ ತಂದಿಲ್ಲ.
ಇದುವರೆಗೂ ಅಂತೂ ಯಾವುದು ಕೊಟ್ಟಿಲ್ಲ. ಇಲ್ಲ ಇಲ್ಲ, ಇದುವರೆಗೂ ಏನು ಹಾಕೇ ಇಲ್ಲ.
ಹ್ಮ್ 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 ಹ್ಮ್
ಮುಂದೆ ಈಗ ಸೊಸಿ ಹಾಕ್ಬೇಕಾದ್ರೆ ಹಾಕಿದೀವಿ,
ಹ್ಮ್
ಸೊಸಿ ಹಾಕ್ಬೇಕಾದ್ರೆ ಕುರಿ ಗೊಬ್ಬರ ಇದೆಲ್ಲ ಹಾಕಿದ್ವಿ ಸ್ಟಾರ್ಟಿಂಗು.
ಸ್ಟಾರ್ಟಿಂಗು
ಮಧ್ಯ ಮಧ್ಯೆ ಯಾವಾಗಲೂ ಹಾಕಿಲ್ಲ ಇನ್ನ.
ಮಧ್ಯೆ ಇನ್ ಯಾವಾಗಲೂ ಹಾಕೇ ಇಲ್ಲ. ಏಳು
ಈಗ ನೆಕ್ಸ್ಟ್ ಇಯರಿಂದ ಫಸಲು ಬತ್ತಾಯ್ತಲ್ವಾ, ಇನ್ನ ಕುರಿ ಗೊಬ್ಬರನು ಇದನ್ನು ದನಿ ಗೊಬ್ಬರ ಹಾಕ್ಲೇಬೇಕು.
ಹ್ಮ್
ಬೇಕು.
ಇಲ್ಲದೆ ಹೋದ್ ನಮಗೆ ಎಕ್ಸ್ಪೆಕ್ಟೇಷನ್ ತಕ್ಕನಾಗಿ ಬೆಳೆ ಬರಲ್ಲ.
ಕರೆಕ್ಟ್.
ಕಡಿಮೆ ಫಸಲು ಬಂದ್ರೆ ಅದರಿಂದ
ಹಾ, ಪ್ರಯೋಜನ ಆಗ ಸುಮ್ಮನೆ ಐತೆ ನಮ್ಮದು ಅನ್ನಂಗೆ ಆಗುತ್ತಷ್ಟೇ.
ಐತೆ ಅನ್ನಂಗೆ.
ಇದಕ್ ನೀವು ಈ ರೀತಿ ಪ್ರಯೋಗ ಪ್ರಾಯೋಗಿಕವಾಗಿ ಮಾಡ್ಬೇಕು ಅಂತ ನಿಮಗೆ ಯಾಕೆ ಅನ್ನಿಸ್ತು?
ನಾವೇ ನೋಡೋಣ ಒಂದು ಹೊಸ ಪ್ರಯೋಗ ಒಂದು ಮಾಡಿ ಮಾಡಿ ನೋಡೋಣ.
ನಾವೇ ಮಾಡೋಣ ಒಂದ್ ಪ್ರಯೋಗ, ಒಂದ್ ಮಾದರಿ ಆಗ್ಲಿ ಅಂತ. ಹ್ಮ್ ಹ್ಮ್ ಹ್ಮ್
ಈಗ ಬೇರೆ ಯಾರೋ ಹೇಳಿದ್ ಕೇಳ್ಕೊಂಡೆ ಕೂತ್ಕೊಂಡ್ರೆ ಸರಿಯಾಗಲ್ಲ.
ಕರೆಕ್ಟ್
ಈಗ ನಾವು ಮಾಡಿದ್ರೆ ನಮಗೆ ಅನುಭವ ಬರುತ್ತಲ್ಲ ಹೆಂಗೆ ಅಂತ, ಅದಕ್ಕೆ ಹಿಂಗೆ ಮಾಡಿದೀವಿ.
ಕರೆಕ್ಟ್. ಹ್ಮ್ Okay done. Lateral ಎಲ್ಲ ಸಿಕ್ಸ್ಟೀನ್ ಎಮ್ ಎಮ್
ಹ್ಞೂ, ಸಿಕ್ಸ್ಟೀನ್ ಎಲ್ಲ
ಎಲ್ಲ ಸಿಕ್ಸ್ಟೀನು ಲ್ಯಾಟ್ರಲ್ ಅಲ್ಲಿ. ಕೆಲವೊಬ್ರೆಲ್ಲ ಹಾಫ್ ಅನ್ ಇಂಚ್ ಮಾಡಿಸ್ಬೇಕು ಅಂತಾರಲ್ಲ, ಅದಕ್ಕೂ ಇದಕ್ಕೂ ನಿಮ್ಗೆ ಏನ್ ಅನ್ಸುತ್ತೆ?
ಏನೇ ಅದು ಬಡ್ಡೆಲಿ ಬಗದು ಬಗದು ಮ್ಯಾಕ್ ಎತ್ತುತ್ತೀವಿ, ಬೇರೆ ಕಟ್ಟಾಗುತ್ತೆ.
ಪಿ ವಿ ಸಿ. ಹಾ ಹಾ
ಅದನ್ನ ಕೆಲವರೆಲ್ಲ ಅವೈಜ್ಞಾನಿಕ ಅಂತಾರೆ. ಇದೇನಾಗಿಲ್ವಲ್ಲ ನಮ್ದು, ಇದು ಕಡಿಯುತ್ತೆ ಅದು ಕಡಿಯುತ್ತೆ ಅಂತ ಅದು ಕಟ್ಕೊಳುತ್ತೆ, ಒದರ್ಬೇಕು, ಇದನ್ನು ಮಾಡ್ಬೇಕು. ಇದು ಒಂದೊಂದು ಅಕ್ಕಿ ಪಕ್ಕಿ ಕಡಿತವೆ, ಇದು ಮಾಡ್ತೀವಿ, ಅದು ನೋಡ್ಕೋಬೇಕು ನಾವು ಅಷ್ಟೇ.
ಕರೆಕ್ಟ್.
ಇದು ಇಲ್ಲ ನವೀನ್, ಆಕ್ಚುಲ್ ಆಗಿ ನಾನು ಬಹಳ ಜನದ ಹತ್ರ ಮಾತಾಡ್ತೀನಿ ಹಾಫ್ ಅನ್ ಇಂಚ್ ಅನ್ನೋದು ಅದೊಂದು ಅವೈಜ್ಞಾನಿಕ ಕ್ರಮ.
ಹ್ಞೂ
ಹಾಫ್ ಅನ್ ಇಂಚ್ ಅಂದ್ರೆ ನಮಗೆ ಅನುಕೂಲ ಆಗುತ್ತೆ ಅಷ್ಟೇ.
ಹ್ಮ್ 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 ಹ್ಮ್
ಹ್ಞೂ
ಆದ್ರೆ ಲ್ಯಾಟ್ರಲ್ಲೇ ಎಳಿಬೇಕು, ಪದೇ ಪದೇ ಚೆಕ್ ಮಾಡ್ಬೇಕಾಗುತ್ತೆ, ತಪ್ಪೇನಿಲ್ಲ ಅಂತ ಹೇಳ್ತಾರೆ.
ಓಕೆ. ಈ ತೆಂಗಿಂದ ಗರಿ ಎಲ್ಲ ಕರಗತ್ತಾ?
ಕರಗತ್ತೆ ಕರಗತ್ತೆ. ಒಂದು ಎಡೆಮಟ್ಟೆ ಕರಗಕ್ಕೆ ಒಂದು ವರ್ಷ, ಇನ್ನು ಮುಂದಿನ ವರ್ಷಕ್ಕೆ ಕರಗುತ್ತೆ.
ಹಾ ಹ್ಮ್
ಈ ತೆಂಗಿನ ಗರಿ ಮುಂದಿನ ಬೇಸಿಗೆ ಅಷ್ಟೊತ್ತಿಗೆ ಇರೋದೇ ಇಲ್ಲ. ಇದು ಮಳೆ ಬಿದ್ಬಿಟ್ರೆ ನೀರಿಗೆ ಕರಗಿರೆ ಕರಗೋಗುತ್ತೆ.
ಹ್ಮ್ ಹ್ಮ್
ಎಡೆಮಟ್ಟೆ ಸ್ವಲ್ಪ ಲೇಟಾಗಿ ಕರಗುತ್ತೆ ಬಿಟ್ರೆ ತೆಂಗಿನ ಗರಿ ಎಲ್ಲ ಕರಗೋಗುತ್ತೆ.
ಹ್ಮ್ ಈ ಬೇಸಿಗೆ ಟೈಮಲ್ಲೆಲ್ಲ ಬೀಟ್ ಬರೋದು ಆ ಥರ ಭೂಮಿ ಆತ
ಏನು ಏನು ಏನಾಗಲ್ಲ, ನೀರು ಇದು ಹೋಗ್ತಿರುತ್ತಲ್ಲ ನಮ್ದು ಲ್ಯಾಟ್ರಲ್ ಅಲ್ಲಿ ನೀರು ಹೋಗುತ್ತೆ,
ಹಾ ತೇವಾಂಶ ಬರ್ಸ್ಕೊಳ್ಳುತ್ತೆ.
ಅಲ್ಲ.
ತೇವಾಂಶ ಇರುತ್ತೆ.
ಆಮೇಲೆ ಇನ್ನೊಂದು ನವೀನ, ನೀನ್ ಹೇಳ್ದಲ್ಲ ಬೀಟೆ ಬರುತ್ತೆ ಅನ್ನೋದು ಹೇಳ, ಈ ತರ ಮಲ್ಚಿಂಗ್ ಮಾಡಿದಾಗ
ಹ್ಮ್ ಹ್ಮ್
ಆ
ನ್ಯಾಚುರಲ್ ಮಲ್ಚಿಂಗ್ ಅಣ್ಣ ಮಾಡೈತಲ್ಲ, ಇದು ಈ ತರ ಮಾಡೇ ಮಾಡ್ತಾರಲ್ಲ.
ಮುರುಳಿ ಹೇಳ್ದಂಗೆ ಏನು ಇಲ್ಲಿ ಒಣ ಪ್ರದೇಶ, ಭೂಮಿ ಒಣಗಿರ್ ಮಾತ್ರ ಭೂಮಿ ಬರುತ್ತೆ.
ಹಾ,
ಇದು ಒದಿಕೆ ಇರುತ್ತಲ್ಲ, ಅವಾಗಿಂದ ಬೀಟಿ ಬರೋಕ್ಕೆ ಚಾನ್ಸಸ್ ಇರಲ್ಲ.
ಅಂದ್ರೆ ನಾನ್ ಕೇಳಿದ ಹೆಂಗೆ ಅಂದ್ರೆ, ಈಗ ಒದಿಕೆ ಸಂಪೂರ್ಣವಾಗಿ, ಈಗ ನೋಡ್ರಿ ಇದೇ ಉದಾಹರಣೆ, ಸಂಪೂರ್ಣವಾಗಿ ಒದಿಕೆ ಆಗಿಲ್ಲ, ಮಧ್ಯೆ ಖಾಲಿ ಖಾಲಿ ಜಾಗ ಇದೆ.
ಈಗ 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 ನೋಡ್ರಿ, ಇಲ್ಲಿ ಇಲ್ಲಿ ಸಂಪೂರ್ಣ ಒದಿಕೆ ಐತಾ.
ಇದು ನೋಡ್ರಿ,
ಬೇಸಿಗೆಯಲ್ಲಿ ಕಟ್ ಮಾಡಲ್ಲ, ಹಿಂಗೆ ಬಿಟ್ಬಿಡ್ತೀನಿ.
ಹಾ ಹಾ ಹಾ
ನಾನು ಅಲ್ಲಿ ನೋಡ್ ನವೀನ್,
ಬೇಸಿಗೆಯಲ್ಲಿ ಹಿಂಗೆ ಹಸಿರು ಇರುತ್ತೆ,
ಹಾ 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 ಹಾ
ಖಂಡಿತ ಇರುತ್ತೆ. ನಾನು
ಬೇಸಿಗೆಯಲ್ಲಿ ಕಡಿಯಲ್ಲ. ಅವಾಗೇನು ಇದು ಫಸಲು ಕೀಳೋದೇನು ಇರಲ್ವಲ್ಲ, ಅಡಿಕೆ ಗಿಡಿಕೆ,
ಹಾ ಹಾ ಹಾ
ಏನಿಲ್ಲ, ಬರೀ ನೀರ್ ಹೋಗೋದ ಅಷ್ಟೇ.
ಬರೀ ನೀರು ಹೋಗೋದಲ್ವಾ. ಬೇಸಿಗೆಯಲ್ಲಿ ಹಿಂಗೆ ಬಿಟ್ಬಿಡ್ತೀವಿ, ಏನು ಮಾಡಲ್ಲ.
ಈಗ ಸಾಧಾರಣ ಈಗ ಫಸ್ಲಿಗೆ ಶುರು ಆಗಿದೆಯಾ, ಪ್ರಾರಂಭ ಆಗಿದೆಯಾ ತೆಂಗು?
ಆಗಿದೆಯಲ್ಲ ತೆಂಗ್ ತೆಂಗಿ
ತೆಂಗು ಅವರೇಜ್ ಎಷ್ಟು ಬಿಟ್ಟಿದೆ ಈಗ ಒಂದು ತೆಂಗಿನ ಮರದಲ್ಲಿ? ಎಷ್ಟು
ತೆಂಗಿನ ಮರದಾಗ ಒಂದು ಫಿಫ್ಟಿ ಪರ್ಸೆಂಟ್ ಆಗ್ಯಾವೆ, ನೂರ ಎಂಬತ್ತು ಗಿಡ ಇರೋದು.
ಒಂದು ಒಂದು ತೆಂಗಿನ ಮರ ಎಷ್ಟು ಕಾಯಿ ಬಿಟ್ಟಿರ್ಬೋದು?
ಈಗ ಇನ್ನ ಇನ್ನು ನಾವು ಇನ್ನೂ ಫಸಲು ಕಿತ್ತಿಲ್ವಲ್ಲ, ಇನ್ನು ಈಗ ಹೊಸ ಹೊಸ ಫಸಲು ಎಲ್ಲವ.
ಕಿತ್ತಿಲ್ಲ, ಹಂಗಾಗಿ. ಹ್ಮ್ ಹ್ಮ್ ಹ್ಮ್.
ಮುಂಚೆ ಏನಾದ್ರು ರೇಷ್ಮೆ ಮಾಡಿದ್ರಾ?
ರೇಷ್ಮೆ ಮಾಡಿದ್ವಿ, ಅದೇ ನಮಗೆ ದಾರಿ ಇದು ಎಲ್ಲ ತೊಂದರೆ ಇರೋದ್ರಿಂದ ಅತ್ಲಾಗ ಅದನ್ನ ನಿಲ್ಲಿಸ್ಬಿಟ್ಟಿದ್ವಿ. ಅದು ತೆಗೆದಾಕ್ತೀವಿ, ರೇಷ್ಮೆ ಮೇಂಟೈನ್ ಮಾಡೋಕೆ ಆಗ್ತಾ ಇಲ್ಲ ಎಲ್ಲದೂ. ಲೇಬರ್ನ ಇಟ್ಕೊಂಡು ಮಾಡಬೇಕು, ಮತ್ತೆ ಬರೋಕ್ಕೆ ಹೋಗೋಕ್ಕೆ ದಾರಿ ಇದಿಲ್ವಲ್ಲ,
ಟ್ರಾನ್ಸ್ಪೋರ್ಟೇಷನ್. ಹ್ಮ್
ಕ್ಲಿಯರ್ ಇಲ್ಲ, ಲೈಟ್ ಬರುತ್ತೆ
ಹಂಗಾಗಿ ನಿಲ್ಸಿದೀವಿ ಅದನ್ನು. ಹ್ಞೂ
ಓಕೆ,
ಮತ್ತೆ ಯಾವ ದನಿಗೆ ಕುರಿಗೆ ಹಾಕ್ದಂಗೆ ಮೇವು ಹಾಕಿ ಹೋಗಂಗಿಲ್ವಲ್ಲ, <laughs> ಅದು ನೋಡ್ಕೊಳ್ಳೇಬೇಕಾಗುತ್ತೆ.
ಅದು ಅದಾಗಲ್ಲ ಬಿಡ್ರಿ.
ಒಂದು ನಿಮ್ಗೆ ಎಷ್ಟು ವರ್ಷಗಳ ಅನುಭವ?
ನಮ್ಮದು ಪಿತ್ರಾರ್ಜಿತ ಎಲ್ಲರೂ ಕೃಷಿ ಮಾಡ್ಕೊಂಡೇ ಬಂದಿದ್ವಲ್ಲ, ನಾವು ಕಾಲೇಜ್ಗೆ ಹೋಗ್ಬೇಕಾದ್ರು ಸಹ ಈ ಒಂದು ಬೇಸಾಯ ಹೊಡೆತಕ್ಕೆ ತಿಂಡಿನಾರು ಕೊಟ್ಟು ಸ್ಕೂಲ್ಗೆ ಹೋಗೋ ಅಂತ ಫ್ಯಾಮಿಲಿ ನಮ್ಮವೆಲ್ಲವ.
ಹಾ ಹ್ಮ್ ಹ್ಮ್ ಹ್ಮ್
ಅವಾಗಿಂದಲೂ ಕೃಷಿ ಬಗ್ಗೆ ಒಡನಾಟ ಇದ್ದೇ ಐತೆ.
ಹ್ಮ್ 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 ಅಂದ್ರೆ ಈಗ ಸಹಜವಾಗಿ ಈ ರೀತಿಯಾದಂತ ಒಂದು ಪ್ರಾಯೋಗಿಕವಾಗಿ ಬರೋದಕ್ಕೆ ಎಲ್ಲಾರು ಪ್ರಯತ್ನ ಪಟ್ರೆ ಒಳ್ಳೇದಾ ಅಂತೀರಾ, ಏನಂತೀರಾ?
ಹ್ಮ್ ಹ್ಮ್ ಒಳ್ಳೇದು ಒಳ್ಳೇದು ಒಳ್ಳೇದು.
ಹಾ
ಅವರವರು ಈಗ ಯಾರೋ ಹೇಳೋದ್ಕಿಂತ ನಾವು ಮಾಡಿದಾಗಲೇ ನಮಗೆ ಪೂರ್ತಿ ಅನುಭವ ಬರೋದು.
ಹಾ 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 ಹಾ
ಈಗ ಯಾವ್ದನ್ನೇ ಆಗ್ಲಿ ಸುಮ್ಮನೆ ಯಾರೋ ಹೇಳಿದ್ ಕೇಳಿದ್ರೆ ಈ ಕಿವಿಯಲ್ಲಿ ಕೇಳಿದ್ರೆ ಈ ಕಿವಿಯಲ್ಲಿ ಆರೇ ಹೋಗುತ್ತೆ.
ಹಾ ಹ್ಮ್
ನಾವೇ ಮಾಡಿದಾಗ ಅದ್ರದ್ದು ಸಾಧಕ ಬಾಧಕ ಏನು, ಕಷ್ಟ ಸುಖ ಏನು ಅಂತ ಹೇಳಿ ನೂರಕ್ಕೂ ನೂರು ನಮಗೆ ಮನವರಿಕೆ ಆಗುತ್ತೆ.
ಏನಿದು ಸ್ಟಾರ್ಟರ್ ಬಾಕ್ಸ್ ಇಡಕ್ಕೆ ಎಸ್ ಟಿ ಡಿ?
ಬಿಡಿ, ಅದೊಂದು ಅದೊಂದು
<laughs> ಅದಿತ್ತು ವೇಸ್ಟ್ ಆಗ್ಬಾರ್ದು ಅಂತ ಹೇಳಿ ಅದನ್ನ ಇಟ್ಟಿದೀವಿ.
ಹಾ ಓಕೆ. ಅಲ್ಲ, ಇದು ಇದು ಕಬ್ಬಣದ್ದು ಇದಾದಾಗ ಶಾರ್ಟ್ ಸರ್ಕ್ಯೂಟ್ ಏನಾರು ಆಗುತ್ತಾ?
ಇಲ್ಲ, ಒಳಗಡೆ ಎಲ್ಲ ಇದನ್ನ ಮಾಡಿದೀವಿ, ಅದಕ್ಕೆಲ್ಲ ಇದೈತಲ್ಲ ಇದ್ ಮಾಡಿದೀವಿ.
ಹಾ ಹಾ ಹಾ
ಇದು ಈ ಹೊಸ ಸ್ಟಾರ್ಟರ್ ಬಾಕ್ಸ್ ಮಾಡಕ್ ಬಿಗಿಯಾಗಿ ಐತೆ ಒಳ್ಳೆಯ, ಹಂಗಾಗಿ ಅದನ್ನ ಇಟ್ಟಿದೀವಿ.
ಎರಡು ಇದು ಗುಜ್ರಿಲ್ ತಗೊಂಬಂದಿರೋದಾ?
ಇದು ನಮ್ದೇ ವರ್ಕ್ಶಾಪ್ ಇತ್ತು.
ಓ ಓಕೆ ಓಕೆ.
ಆ ಅವಾಗ ತಂದು ಅಲ್ಲಿ ಹಾಕಿದ್ರು ಯಾರವ, ಅದನ್ನ ಸುಮ್ಮನೆ ಯಾರಿಗೋ ಕೊಟ್ಟಿದ್ರು ಐನೂರು ಆರ್ನೂರು ಕೇಳೋರು, ಗುಜರಿ ಕೊಟ್ಟಿದ್ರೆ ಅದನ್ನ ನಾವೇ ಉಪಯೋಗಿಸ್ಕೊಂಡಿದೀವಿ.
ಹಾ ಹಾ ಓಕೆ ಓಕೆ. ಹೆಂಗೆ ಹೋದ್ರು ಎರಡೂವರೆ ಸಾವಿರ ಮೂರು ಸಾವಿರ ಬೇಕೇ ಬೇಕು ಸ್ಟಾರ್ಟ್ರಿಗೆ.
ಹ್ಮ್ ಇದು ಬಿಗಿಯಾಗೈತೆ, ಯಾರು ಕೇಳಕ್ಕೆ ಏನ್ ಮಾಡಕ್ಕೆಲ್ಲ ಸ್ಟಾರ್ಟರ್ಸ್. ಇನ್ನೇನಾರು ಗುದ್ಲಿ ಗಿದ್ಲಿ ಏನಾರು ಬೇಕಾದ್ರೂ ಅದ್ರೊಳಗೆ ಇಟ್ಟಿರ್ಬೋದು.
ಒಂದೇ ಬೋರು ನೀರು
ಹಾ, ಒಂದೇ ಬೋರು.
ಎಷ್ಟಡಿಗಿದೆ ಬೋರು ಆಳ?
ಬೋರು ಒಂದ್ ಸಾವಿರ ಅಡಿ ಇದೆ, ಎಂಟ್ನೂರು ಅಡಿ ಬಿಟ್ಟಿದೀವಿ.
ಹ್ಮ್ ಹ್ಮ್ ಎಂಟ್ನೂರು ಅಡಿ ಆಳ.
ನೀರು ಸಾಕಾಗುತ್ತೆಲ್ಲ, ಆಳ ಬಿಟ್ಟಿದೀವಿ.
Okay okay.
ಇಲ್ಲೆಲ್ಲ ಈ ನಮ್ಮ ಏರಿಯಾನೆಲ್ಲ ಅಷ್ಟೇ.
ಹ್ಮ್
ಹೋದ ವರ್ಷ ಆಚೆ ವರ್ಷ ಮೇಲಕ್ಕೆ ಎತ್ತಿರೋ ನೀರು ಇದಾತು ಅಂದ್ರು ನಾವು ಎತ್ತಿ ಆ ಪೈಪ್ ಯಾರ ತಗೊಂಡು ಹೋಗಿ ಇದು ಮಾಡಿ ಅಂತ ಅದನ್ನೇನು ಮುಚ್ಚಕ್ಕೆ ಹೋಗಿಲ್ಲ, ಓಡ್ತೈತೆ ಅದು ಹಂಗೆ ಬಿಟ್ಟಿದೀವಿ.
ಈಗ ನಿಮ್ಗೆ ಎತ್ತಿನ ಹೊಳೆ ಬರುತ್ತಲ್ಲ, ಅದರಿಂದ ಅನುಕೂಲ ಆಗುತ್ತೆ.
ಅದೆಲ್ಲ ಫುಲ್ ಕಾಂಕ್ರೀಟ್ ಅಲ್ಲ ಸರ್, ನೋಡ್ಬೋದು.
ಅಲ್ಲ ಇರ್ಲಿ, ಏನಾರ ಬಿಟ್ರೆ. ಹಾ, ಯಾಕೆಂದ್ರೆ ನಮ್ಮ ಭಾಗದ ಕೃಷಿಗೆ ಅನುಕೂಲ ಅಂತ ನಾವು ಅಟ್ಲೀಸ್ಟ್ ನಮ್ ಜಮೀನ್ ಕಳ್ಕೊಂಡಿರ್ತಾರ, ಅದು ಅದನ್ನಾರ ಆಗ್ಲಿ.
ಹ್ಮ್ ಹ್ಮ್ ಹಾಂ ಹೌದು,
okay, fine, thank you.
thank you sir.
ಅಣ್ಣ.